ಈಗ ಒಂದು 15 ದಿನದ ಕೆಳಗೆ ಹುಬ್ಬಳ್ಳಿಲಿ ಗಜಾನನ ಮಿತ್ರ ಮಂಡಳಿಯವರು ನನಗೂ ಮತ್ತು ಬಸವನಗೌಡ ಪಾಟೀಲ್ yatnal ಅವರಿಗೆ ಸಂಗೊಳ್ಳಿ ರಾಯಣ್ಣ ಪ್ರಶಸ್ತಿಯನ್ನು ಕೊಟ್ಟು ಸನ್ಮಾನ ಮಾಡಿದರು, ಖಡ್ಗನು ಕೊಟ್ಟಿದ್ದರು ಇಬ್ಬರಿಗೂ ಕೂಡ. 3 ದಿನದ ಕೆಳಗೆ ಅಲ್ಲಿ ಜಮಖಂಡಿ ತಾಲೂಕು ಜಕನೂರಿನಲ್ಲಿ ಒಂದು ವಿಶೇಷವಾದ ಕಾರ್ಯಕ್ರಮ ಇತ್ತಲ್ಲಿ. ಕಾಶಿ ಜಗದ್ಗುರುಗಳಿದ್ದರು, ಆಮೇಲೆ ಪಂಚಮಸಾಲಿ ಜಗದ್ಗುರುಗಳಿದ್ದರು, ಜಯ ಮೃತ್ಯುಂಜಯ ಸ್ವಾಮಿಗಳು, ಅದೇ ರೀತಿ ಎಲ್ಲ ಸಮಾಜದ ಸ್ವಾಮಿಗಳ ನೇತೃತ್ವದಲ್ಲಿ ಒಂದು ಸಭೆ ಆಯಿತು. ಆ ಸಭೆಗೆ ನಾನು ಮತ್ತು ಬಸವನಗೌಡ ಪಾಟೀಲ್ yatnal ಕೂಡ ಆ ಸಭೆಯಲ್ಲಿ ಕರೆದಿದ್ರು, ನಾವು ಕೂಡ ಹೋಗಿದ್ವಿ. ಅಲ್ಲಿ ಬಸವನಗೌಡ ಪಾಟೀಲ್ yatnal ಅವರು ಭಾಷಣ ಮಾಡಿದ್ ನೀವೆಲ್ಲ ನೋಡಿದಿರಿ, ನನಗೂ ಆಶ್ಚರ್ಯ ಆಯಿತು. ಆ ಸಭೆಯಲ್ಲಿ ನಾವಿಬ್ಬರು ಒಟ್ಟಿಗೆ ಕೂತಿದ್ದು ಆಕಸ್ಮಿಕ. ಸ್ವಾಮಿಗಳು ಕರೆದಿದ್ರು, ನಾನು ಹೋಗಿದ್ದೆ, ಸ್ವಾಮಿಗಳು ಕರೆದಿದ್ರು, ಅವರು ಬಂದರು. ಅವರು ಉದ್ಘಾಟನೆ ಮಾಡ್ತಾ ಅವ್ರು ಉದ್ಘಾಟನಾ ಭಾಷಣದಲ್ಲಿ ಹೇಳಿದ್ರು, ಈ ರೀತಿ ಈಶ್ವರಪ್ಪನವ್ರಿಗೆ ಬಹಳ ಅನ್ಯಾಯ ಆಗಿದೆ, ಅವ್ರನ್ನ ಪಕ್ಷದಿಂದ ಹೊರಹಾಕಿದ್ದಾರೆ, ಯಾವ ಕಾರಣಕ್ಕೂ ಹೊರಗಾಕಿದ್ದಾರೆ ಬಿಡೋದಿಲ್ಲ, ನಾವು ಪಕ್ಷಕ್ಕೆ ತರ್ತೀವಿ, ಅಷ್ಟೇ ಅಲ್ಲ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಕೂಡ ನಾವು ಮಾಡೇ ಮಾಡ್ತೀವಿ ಅನ್ನೋಂಥ ಅಂಶವನ್ನು ಕೂಡ ಅವ್ರು ಹೇಳಿದ್ದಾರೆ. ಅವ್ರದ್ದು ಅಭಿನಂದನೆ ನಾನು ಸಲ್ಲಕ್ಕೆ ಇಷ್ಟಪಡ್ತೀನಿ, ಯಾಕೆಂದರೆ ನನ್ನ ಬಗ್ಗೆ ಇರೋಂಥ ಪ್ರೀತಿ, ಬೇರೆ ಇನ್ನೇನು ನಾನು ಹೇಳೋಕ್ಕೆ ಇಷ್ಟಪಡೋದಿಲ್ಲ. ಇದಾದ ನಂತರ ಅಲ್ಲೇನೆ ಭಾಷಣ ಮಾಡ್ತಾ ಮಾನ್ಯ ಜಯಮೃತ್ಯುಂಜಯ ಸ್ವಾಮೀಜಿಯವರು, ಇದು ಕೂಡಲ ಸಂಗಮದ ಸ್ವಾಮೀಜಿಯವರು ಮಾತಾಡ್ತಾ ಹೇಳಿದ್ರು, ಈಶ್ವರಪ್ಪ ಮತ್ತು ಬಸವನಗೌಡ ಪಾಟೀಲ್ yatnal ಇಬ್ಬರು ಕೂಡ ಒಂದು ರಾಯಣ್ಣ ಮತ್ತು ಚೆನ್ನಮ್ಮನ ರಕ್ತ ಹಂಚಿಕೊಂಡು ಹುಟ್ಟಿರೋರು, ಆ ಥರದಲ್ಲಿದೆ. ಬ್ರಿಟಿಷರ ವಿರುದ್ಧ ಅವರು ಹೋರಾಟ ಮಾಡಿದರು ರಾಯಣ್ಣ ಮತ್ತು ಚೆನ್ನಮ್ಮ. ಹಾಗಾಗಿ ರಾಯಣ್ಣ ಚೆನ್ನಮ್ಮನ ಹೆಸರಿನಲ್ಲಿ ಒಂದು ಬ್ರಿಗೇಡ್ ಅವ್ರು ಮಾಡಲಿ, ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ ಅಂತಾರೆ ಅದಕ್ಕೆ ಹೆಸರಿಡಲಿ, RCB ಅನ್ನೋ ಥರದಲ್ಲಿ ಆಗತ್ತೆ. ಹಾಗಾಗಿ ನಾವೆಲ್ಲ ಪೂರ್ಣ ಅದಕ್ಕೆ ಬೆಂಬಲ ಕೊಡ್ತೀವಿ ಅನ್ನೋಂಥ ಮಾತನ್ನು ಕೂಡ ಜಯ ಮೃತ್ಯುಂಜಯ ಸ್ವಾಮಿಗಳು ಹೇಳಿದ್ದಾರೆ. ಬಿಜಾಪುರದಲ್ಲಿ ಒಂದು ಪೂರ್ವಭಾವಿ ಸಭೆ, ಬಿಜಾಪುರ ಮತ್ತು ಬಾಗಲಕೋಟದ ಎಲ್ಲ ಪ್ರಮುಖ ಕಾರ್ಯಕರ್ತರು ಎಲ್ಲ ಸೇರಿದ್ರು. ಜೊತೆಗಲ್ಲಿ ಒಂದು 5-6 ಜನ ಸ್ವಾಮೀಜಿಗಳೆಲ್ಲ ಸೇರಿದ್ರು. ಯಾವುದೇ ಕಾರಣಕ್ಕೂ ಕೂಡ ನಿಲ್ಲಿಸಬಾರ್ದು, ಬ್ರಿಗೇಡ್ ಮಾಡಲೇಬೇಕು ಅನ್ನೋಂಥ ಅಂಶ ಅವರು ಕೂಡ ಹೇಳಿದ್ದಾರೆ. ನಾನು ಇನ್ನೂ ಈಗಾಗಲೇ ನಿನ್ನೆ ಒಂದು ಸಭೆಯಲ್ಲಿ ತೀರ್ಮಾನ ಮಾಡಿದ್ದೀವಿ. ಅಕ್ಟೋಬರ್ 20ನೇ ತಾರೀಕು ಬಾಗಲಕೋಟೆಯಲ್ಲಿ ಇಡೀ ರಾಜ್ಯದ ಪ್ರಮುಖ ಕಾರ್ಯಕರ್ತರು, ಹಿಂದುಳಿದವರಿಗೆ, ದಲಿತರಿಗೆ, ಎಲ್ಲ ಜಾತಿಯ ಬಡವರಿಗೆ, ಬ್ರಾಹ್ಮಣರಿರ್ಬೋದು, ಲಿಂಗಾಯತರಿರ್ಬೋದು, ಒಕ್ಕಲಿಗರಿರ್ಬೋದು, ಅವರೆಲ್ಲರಿಗೂ ಸೇರಿಸಿ ಒಂದು ವಿಶೇಷವಾದ ಸಭೆ ಮಾಡಬೇಕು ಅಂತ ತೀರ್ಮಾನ ಅಕ್ಟೋಬರ್ 20ನೇ ತಾರೀಕು ಯೋಚನೆ ಈಗಾಗಲೇ ಮಾಡಿದ್ದೀವಿ. ನಿನ್ನೆ ಅವರೆಲ್ಲರೂ ಅಪೇಕ್ಷೆ ತಕ್ಕಂತೆ ಅದು ಘೋಷಣೆ ಮಾಡಿದ್ವಿ. 20ನೇ ತಾರೀಕು ಸೇರ್ತೀವಿ. ಸೇರಿದಂಥ ಸಂದರ್ಭದಲ್ಲಿ ಅನೇಕ ಸ್ವಾಮಿ, ಒಂದು 20-25 ಜನ ಸ್ವಾಮೀಜಿಗಳು ಕೂಡ ಬರೋರಿದ್ದಾರೆ. ಅವರೆಲ್ಲರೂ ಅಭಿಪ್ರಾಯ ಏನು ತಿಳ್ಕೊಂಡು ರಾಜ್ಯದಿಂದ ಬರ್ತಾ ಇರೋಂಥ ಪ್ರಮುಖ ಕಾರ್ಯಕರ್ತರ ಅಭಿಪ್ರಾಯ ತಗೊಂಡು ಸುಮಾರು ಒಂದು 2000 ಜನ ಸೇರ್ಬೋದು.
ಪ್ರಮುಖ ಕಾರ್ಯಕರ್ತರು ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಿರ್ತಾರೆ. ಅವರ ಅಭಿಪ್ರಾಯ ತಗೊಂಡು ಅದಕ್ಕೆ ಈಗೇನು ಸ್ವಾಮೀಜಿಗಳು ಹೇಳಿದ್ದಾರೆ ಅದೇ ಹೆಸರಿಡಬೇಕು, ಬೇರೆ ಹೆಸರಿಡಬೇಕು, ಅಥವಾ ಸಭೆ ಇದು ಆ ಬ್ರಿಗೇಡ್ ಮಾಡಬೇಕು ಬೇಡೋ, ಮಾಡೋದಾದ್ರೆ ಉದ್ದೇಶಗಳೇನು, ಇದೆಲ್ಲವೂ ಕೂತು ಚರ್ಚೆ ಮಾಡಿ ತೀರ್ಮಾನವನ್ನು, ಅಂತಿಮ ತೀರ್ಮಾನವನ್ನು ಅಕ್ಟೋಬರ್ 20ನೇ ತಾರೀಕು ತಗೊಂಡಿದ್ದೀವಿ. ಗಮನಿಸಿ, ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ದು ಇಡೀ ರಾಜ್ಯಕ್ಕೆ ದೇಶಕ್ಕೆ ಗೊತ್ತಿರೋಂಥ ವಿಚಾರ. ಆದರೆ ಅವರಿಗೆ ರಾಜ್ಯ ಸರ್ಕಾರದಿಂದ 25 ಲಕ್ಷ ರೂಪಾಯಿ ಪರಿಹಾರ ಕೊಡ್ತೀವಿ ಅನ್ನೋಂಥ ಅಂಶವನ್ನು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ವಿಧಾನಸಭೆಯಲ್ಲಿ ಘೋಷಣೆ ಮಾಡಿದರು. ಅದು ಬಹಳ ದಿನ ಆಗಿತ್ತು, ಅವರಿಗೆ ಕೊಡೋಕ್ಕಾಗಿರಲಿಲ್ಲ. ನಾವು ಸ್ವಲ್ಪ ಒತ್ತಡವನ್ನು ಮಾಡಿದ್ವಿ, ಕೊಡಲಿಲ್ಲ ಅಂದರೆ 25 ಲಕ್ಷ ರೂಪಾಯಿನ 20ನೇ ತಾರೀಕೊಳಗೆ ಕೊಡಲಿಲ್ಲ ಅಂತಂದರೆ ನಾವು ಜೈಲು ಬರೋ ಮಾಡ್ತೀವಿ ಅನ್ನೋಂಥ ಮಾತನ್ನು ಬಹಿರಂಗವಾಗೂ ಹೇಳಿದ್ವಿ, ಸಾಕಷ್ಟು ಹೋರಾಟನೂ ಮಾಡಿದ್ವಿ. ಈಗ ತಾನೇ ನಿಮ್ಮ ಹತ್ರ ಮಾತಾಡೋ ಒಂದು ನಿಮಿಷದ ಮುಂಚೆ ಫೋನ್ ಬಂತು, ಅವರ ವಾಲ್ಮೀಕಿ ಅಭಿವೃದ್ಧಿ ನಿಗಮದ MD ಅವ್ರ ಮುಖಾಂತರ ನಾಳೆ ಬೆಳಿಗ್ಗೆ 10 ಗಂಟೆಗೆ ನಮ್ಮ ಆಫೀಸಿಗೆ ಕಳಿಸಿ ಬಂದು ಚೆಕ್ ತೊಗೊಂಡು ಹೋಗ್ಲಿ ಅನ್ನೋಂಥ ಮಾತನ್ನು ಹೇಳಿದ್ದಾರೆ. ತುಂಬ ಸಂತೋಷ.
ಬೆಂಗಳೂರು.
ಬೆಂಗಳೂರಲ್ಲಿ ಅವರೀಗ ಇವತ್ತು ಹೋಗ್ತಾರೆ, ನಾಳೆ ಬೆಳಿಗ್ಗೆ 10 ಗಂಟೆಗೆ ಅವರಲ್ಲಿ ಚೆಕ್ ತೊಗೊಂಡ್ಬರ್ತಾರೆ 25 ಲಕ್ಷ ರೂಪಾಯಿದು ಕೂಡ. ನಾಳೆ ಜಿಲ್ಲಾಧಿಕಾರಿಗಳು ನಮ್ಮ ಕಚೇರಿಗೆ ಕಳಿಸಿ ಏನೇನು ಅನುಕೂಲ ಆಗುತ್ತೋ ಮಾಡ್ತೀನಿ ಅಂತ ಹೇಳಿದ್ದಾರೆ. ಒಟ್ಟಾರೆ ಒಂದು ಕೆಲಸ, ಒಂದು ಪೆನ್ಷನ್, ಇನ್ನೆರಡು ಡ್ಯೂ ಇದೆ. ನಾಳೆ ಬೆಳಿಗ್ಗೆ ಅವರು ಮುಖ್ಯಮಂತ್ರಿಗಳ ಕಚೇರಿಗೆ ಹೋಗಿ 25 ಲಕ್ಷ ರೂಪಾಯಿ ತರೋರಿದ್ದಾರೆ.
ಸರ್, ಪರಿಹಾರಕ್ಕಾಗಿ ತಾವು ಬಹಳಷ್ಟು ಹೋರಾಟ ಮಾಡಿದ್ರಿ, ಪರಿಹಾರ ಕೊಡಿಸಲ್ಲಿ ಯಶಸ್ವಿಯಾಗಿದೆ.
ಹೋರಾಟ ಅನ್ನೋದಕ್ಕಿಂತನೂ ಸರ್ಕಾರ ಮುಂದಗತಿಯಲ್ಲಿ ಸಾಗ್ತಾ ಇರೋಂಥ ಸಂದರ್ಭದಲ್ಲಿ ಅವ್ರ ಮನೆಯ ಕಷ್ಟ ನೋಡಿದಂಥ ಸಂದರ್ಭದಲ್ಲಿ ಸ್ವಂತ ನನ್ನ ಅಕ್ಕಂಗು ತಂಗಿಗೂ ಸಮಸ್ಯೆ ಆಗಿದ್ರೆ ಏನಾಗುತ್ತೆ ಅನ್ನೋ ಲೆಕ್ಕದಲ್ಲಿ ಭಾವಿಸಿ ನಾವೆಲ್ಲರೂ ಪ್ರಯತ್ನ ನಡೆಸಿದ್ದೀವಿ. ರಾಷ್ಟ್ರಭಕ್ತ ಬಳಗದ ಎಲ್ಲ ಕಾರ್ಯಕರ್ತರ ಪ್ರಯತ್ನ ಆಯಿತು ಮತ್ತು ಅವ್ರ ಕುಟುಂಬವೂ ಕೂಡ ಪೂರ್ಣ ನಮಗೆ ಸಹಕಾರ ಕೊಟ್ಟಿದೆ. ಹಾಗಾಗಿ ಅವ್ರಿಗೆ ಅನುಕೂಲ ಆಗಿದ್ದು ನಮಗೆ ಸಮಾಧಾನ.
ಈಗ ಕೆಲಸಕ್ಕೆ ಒತ್ತಾಯ ಮಾಡ್ತೀರಾ ಸರ್ ಸರ್ಕಾರ?
ಒತ್ತಾಯ ಮಾಡಿದ್ರೆ ಎಲ್ಲ ಒಪ್ಕೊಂಡಿದ್ದಾರೆ ಸರ್ಕಾರ. ಕೇಳಿದ್ವಿ ನಾವು, ಸಿಗುತ್ತೋ ಇಲ್ಲೋ ಸಿಗುತ್ತೋ ಇಲ್ಲ ಅಂತ ಅನುಮಾನ ಇತ್ತು. ಈಗ ಅವ್ರು MDನೂ ಒಪ್ಕೊಂಡಿದ್ದಾರೆ, DCನೂ ಕೂಡ ಒಪ್ಕೊಂಡಿದ್ದಾರೆ. ಅವ್ರು ನಾಳೆ ಹೋಗಿ ಬೆಳಿಗ್ಗೆ ಮುಖ್ಯಮಂತ್ರಿ ಅಕಸ್ಮಾತ್ ಸಿಕ್ಕರೆ ಮತ್ತು ಮುಖ್ಯಮಂತ್ರಿಗಳು ಪತ್ರ ಕೊಟ್ಬಿಟ್ಟು ಬರ್ತಾರೆ. ಅಟ್ರಾಸಿಟಿ ಆಗಿದ್ದಂಥ ವಿಚಾರಕ್ಕೆ 8.25 ಲಕ್ಷ ರೂಪಾಯಿ ಬೇರೆ ಬೇರೆ ಬರಬೇಕಾಗಿತ್ತು. ಅದನ್ನು ಕೂಡ ಇಲ್ಲಿಯ ಅಧಿಕಾರಿಗಳನ್ನೇ ಮನೆ ಜಿಲ್ಲಾಧಿಕಾರಿಗಳ ನೆರವಿನಿಂದ 8.25 ಲಕ್ಷ ರೂಪಾಯಿ ಅವರ ಅಕೌಂಟಿಗೆ ಹಾಕಿದ್ದೀವಿ ಅನ್ನೋಂಥ ಸುದ್ದಿ ಕೂಡ ನಮ್ಗೆ ಇವತ್ತು ಬೆಳಿಗ್ಗೆ ಜಿಲ್ಲಾಧಿಕಾರಿಗಳ ಹತ್ರ ಮಾತಾಡಿದ್ದೀನಿ, ಅವರು ಕೂಡ ಕಳಿಸಿದ್ದಾರೆ. ನಾಳೆ ಒಳಗೆ ಅವರ ಅಕೌಂಟಿಗೆ ಜಮಾ ಆಗುತ್ತೆ ಅನ್ನೋ ಅಂಶವನ್ನು ಕೂಡ ಅದೊಂದು ಅಂಶ. ಮೂರನೇದು, ಅವ್ರ ಮಗನಿಗೆ ಕೆಲಸ ಕೊಡೋ ವಿಚಾರದಲ್ಲೂ ಕೂಡ ನಾನು ಈಗ ತಾನೇ MD ಅವ್ರು ಫೋನ್ ಮಾಡಿದಾಗ, ವಾಲ್ಮೀಕಿ ಅಭಿವೃದ್ಧಿ ನಿಗಮದ MD Bengaluru phone ಮಾಡಿದಾಗ 25 ಲಕ್ಷ ರೂಪಾಯಿ ಬೆಳಿಗ್ಗೆ ಬಂತು, ಚೆಕ್ ತೊಗೊಂಡು ಹೋಗಿ ಕೇಳಿ ಸರ್, ನಿಮಗೆ ಫಸ್ಟ್ ತಿಳಿಸ್ತಾ ಇದ್ದೀನಿ ಅಂತಂದರು. ಅದ್ರ ಜೊತೆಗೆ ನಾನು ಕೇಳಿದೆ, ಅವ್ರ ಮಗನಿಗೆ ಅವನು ಏನು ಓದಿರೋದು? ಹೋಟೆಲ್ ಮ್ಯಾನೇಜ್ಮೆಂಟ್ ಡಿಪ್ಲೊಮಾ ಮಾಡ್ಕೊಂಡಿದ್ದಾನೆ. ಅದೊಂದು ಕೆಲಸ ಕೊಡಬೇಕು ಅನ್ನೋದನ್ನು ಅವ್ರ ತಾಯಿನ ಅಪೇಕ್ಷೆ ಪಟ್ಟಿದ್ದಾರೆ. ಅದನ್ನು ಅವ್ರ MDಗೂ ಕೂಡ ಹೇಳಿದ್ದೀನಿ ನಾನು, ಖಂಡಿತ ಕೊಡಿಸ್ತೀವಿ ಅಂತ ಹೇಳಿದರೆ DCಗೂ ಮಾತಾಡಿದ್ರೆ DCಗೂ ಕೂಡ ಕೊಡಿಸ್ಕೊಂಡು ಅವ್ರ ಕೆಲಸ ಖಂಡಿತ ಕೊಡಿಸ್ತೀವಿ ಅಂತ ಮಾತನ್ನು ಕೂಡ ಹೇಳಿದ್ದಾರೆ. ಈಗ ಸಹಿನ ಆಗಿದೆ. ನಿಮ್ಮ ಅಕೌಂಟ್ಗೆ ಈಗಾಗಲೇ 8.25 ಲಕ್ಷ ರೂಪಾಯಿ ಅಕೌಂಟಿಗೆ ಹಾಕಿದ್ದಾರೆ. ಅದು ಕ್ಲಿಯರ್ ಆಗುತ್ತೆ ಸಂಪೂರ್ಣವಾಗಿ. ಆಮೇಲೆ ಪ್ರತಿ ತಿಂಗಳು
ಎಲ್ಲಿ ಪಕ್ಕ ಹೋಗ್ಬಿಡ.
ಮಂಜೂರಾತಿ ಅದಕ್ಕೆ ಈಗ 5,000 ರೂಪಾಯಿ ಪ್ಲಸ್ DA ಅಂತ ಬರುತ್ತೆ. ಅದು ಕೂಡ
ಕೇಕ್ ನೋಡ್ಬೇಡ.
ಏನಪ್ಪ ಅದನ್ನು ಕೂಡ ಒಪ್ಕೊಂಡಿದ್ದಾರೆ.
ಮಾಡ್ತೀನಿ.
ಅದಕ್ಕೆ ಅನುಕಂಪದ ಆಧಾರದ ಮೇಲೆ ನೀವು ಯಾರು ಹೇಳ್ತೀರೋ ಅವ್ರು ಕೆಲಸ ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ.
ಫೋನ್ ಅಣ್ಣ, ಕೆಳಗೆ ಕೆಳಗೆ.
25 ಲಕ್ಷ ರೂಪಾಯಿ ಚೆಕ್ಕಿಗೆ 2-3 ದಿನದಲ್ಲಿ ನಿಮಗೆ ಫೋನ್ ಮಾಡಿ ಬೆಂಗಳೂರಿಗೆ ಕರೆಸ್ತಾರಂತೆ. ಅದು ಇವರು ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಅಥವಾ CM ಅವ್ರ ಕೈಲಿ ಕೊಡ್ತಾರೆ. ಅದು ಕೂಡ ಅದೆಲ್ಲ ಮಾತುಕತೆ ಮಾಡಿ ಒಪ್ಕೊಂಡಿದ್ದಾರೆ. ಮೊಬೈಲ್ ಫೋನ್ ಕೊಡಿಲಿ.
ಹಾ ಸರ್.
ಆದ್ರೆ 25 ಲಕ್ಷ ರೂಪಾಯಿ ಏನು ಕತೆ ಈಗ?
ಸರ್, ಅದು 25 ಲಕ್ಷಕ್ಕೂ ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಿ ಸರ್, ಟ್ರೆಜರಿಗೆ ಜಮಾ ಮಾಡೋದಕ್ಕೆ ಅಂತ ಹೇಳಿ.
ಹಾ
ಆ ಸಾಹೇಬರು ಏನ್ ಹೇಳ್ತಾರೆ, CM ಸಾಹೇಬರು ನಾಳೆ ಕರ್ಸ್ಕೊಂಡ್ಬಿಟ್ಟು ಅವರನ್ನ ಇಲ್ಲೇ ನಾನು ಕೊಡ್ತೀನಿ ಅಂತ ಹೇಳಿದ್ರು ಸರ್.
ಹಾ ನಾಳೆ ನಾ ಕಳಿಸ್ಲಾಗ್ರ ನಾಳೆ?
ಹಾ ಸರ್, ನಾಳೆ ಇವ್ರು ಕನ್ಫರ್ಮ್ ಮಾಡ್ತೀನಿ ಸರ್. ಕನ್ಫರ್ಮ್ ಮಾಡ್ಬಿಟ್ಟು ಈಗ ಅವ್ರ OSD ಮಾತಾಡಿದೆ ನಾನು, ಪ್ರಮೋದ್ ಅಂತ ಇದ್ದ ಅವ್ರಿಗೆ ಮಾತಾಡಿದೆ.
ಹಾ ಹಾ
ನೀವು ನೋಡಪ್ಪ ಅರ್ಜೆಂಟ್ ಹೇಳಿದ್ರೆ ನಾವು ಅವ್ರನ್ನ ಅಲ್ಲಿಂದ ಕರ್ಸ್ಕೊಂಡ್ಬಿಡ್ಬೇಕು.
ಹಾ
ಸಾಹೇಬ್ರು ಟೆನ್ಷನ್ ಆಗಿದ್ದಾರೆ, ಕನಿಷ್ಠ 10 ಡೇಸ್ ಇಂದ ಈಶ್ವರಪ್ಪ ಸಾಹೇಬ್ರು ಅಂತ ಹೇಳಿದ್ದೀನಿ ನಾನು.
ಹಾ ಹಾ ಹಾ
ಸಾಹೇಬ್ರು ಫಾಲೋ ಅಪ್ ಮಾಡ್ತಿದ್ದಾರೆ. ಆಮೇಲೆ ಅಲ್ಲಿ ಫಾಲೋ ಅಪ್ ಮಾಡಿ 8.25 ಲಕ್ಷ ಅವ್ರಿಗೆ ಇದು ಕೊಡೋದೇನಿತ್ತು, ಯಾವುದು ಅವ್ರಿಗೆ ಅಟ್ರಾಸಿಟಿ ಸಂಬಂಧ ಏನಿದೆ ಅದನ್ನ ಸಾಹೇಬ್ರೆ ಒತ್ತಡ ಹಾಕಿ ಅದು ನಿರ್ವಹಣೆ ಮಾಡಿಸಿದ್ದಾರೆ.
ಹಾ ಹಾ.
ಆದಷ್ಟು ಬೇಗ ಮಾಡ್ಬೇಕು ಅಂತ ಹೇಳಿ ಸರ್. ಸರ್ ನಾವಂತೂ ನಾನು ಇದನ್ನ ಬರ್ಸ್ಕೊಂಡ್ಬಿಟ್ಟು ಟ್ರೆಜರಿಗೆ ಜಮಾ ಮಾಡಕ್ಕೆ ಬರ್ಸ್ಕೊಂಡು ಅಕೌಂಟ್ ನಂಬರ್ ಸಮೇತ ತರ್ಸ್ಕೊಂಡು ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ ಸರ್.